ನಮಗೆ ಈ ಥರ ಬೇಜಾನ್ ಕಂಪ್ಲೇಂಟ್ ಬಂದಿರೋ ಕಾರಣಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ಗೊತ್ತಿತ್ತು ಅಂತಂದರೆ ಗೊತ್ತಿಲ್ಲದವ್ರಿಗೆ ತಿಳಿಸ್ಕೊಂಡು ಕೊಡಿ, ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ನಮಗೆಲ್ಲ ಒಳ್ಳೇದು ಬಯಸೋರಿಗೆ ನಮಸ್ಕಾರ. ನಮ್ಮ ಇವತ್ತಿನ ವಿಡಿಯೋ ಏನು ಅಂದರೆ, ಒಂದು ಫುಲ್ಲು ಲಾಂಗ್ ಟೈಮ್ ಆಗಿದೆ ನಾವು ವಿಡಿಯೋ ಅಪ್ಲೋಡ್ ಮಾಡಿ ನಮ್ಮ ಚಾನಲಲ್ಲಿ. ಅದಕ್ಕೋಸ್ಕರ ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಕಾರಣಕ್ಕೋಸ್ಕರ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಕಾರಣಾಂತರಗಳಿಂದ ಜಾಸ್ತಿ ದಿನಗಳಾಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಇವತ್ತಿಂದ ಡೈಲಿ ಅಪ್ಲೋಡ್ ಮಾಡ್ತೀವಿ ವಿಡಿಯೋನ. ಬನ್ನಿ, ಇವತ್ತಿನ ವಿಡಿಯೋ ಏನು ಅಂದರೆ, ಇವಾಗ ಎಲ್ಲರ ಮನೇಲೂ ಫ್ರಿಜ್ ಇರುತ್ತೆ. ಈ ಫ್ರೀಜರ್ ಬಾಕ್ಸಿಗೆ ಎಷ್ಟೊಂದು ಜನ ಡ್ಯಾಮೇಜ್ ಮಾಡಿರ್ತಾರೆ. ಅದು ಯಾಕೆ ಮಾಡಬಾರ್ದು ತಿಳ್ಸ್ಕೊಂಡು ಕೊಡ್ತೀನಿ ಬನ್ನಿ ನಿಮ್ಗೆ ಇವತ್ತು. ನೋಡಿ, ಯಾವುದೇ ಕಾರಣಕ್ಕೂ ಫ್ರೀಜರ್ ಬಾಕ್ಸಲ್ಲಿ ಎಲ್ಲ ಡ್ಯಾಮೇಜ್ ಮಾಡೋಕೆ ಹೋಗ್ಬಾರ್ದು. ನೋಡಿ, ಒಳಗಡೆ ಎಲ್ಲೇ ಆಗಲಿ ಏನು ಅಂದರೆ ಇಲ್ಲೆಲ್ಲ ಗ್ಯಾಸ್ ಹೋಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಗ್ಯಾಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಯಾರು ಸ್ಕ್ರೂ ಡ್ರೈವರ್ ಆಗಲಿ ಚಾಕುನಲ್ಲಾಗಲಿ ಐಸ್ ಕಟ್ಟಿದ್ದಾಗ ಚುಚ್ಚಕ್ಕೆ ಹೋಗ್ಬಾರ್ದು. ನೋಡ್ರಿ, ಇಲ್ಲೂ ಅಷ್ಟೇ, ಮ್ಯಾಲೂ ಅಷ್ಟೇ. ನಿಮಗೋಸ್ಕರ ಒಂದು ಹೊಸ ಫ್ರೀಜರ್ ಬಾಕ್ಸ್ ತಂದು ಆದಷ್ಟು ಜನ, ಎಷ್ಟು ಜನ ನಮ್ಮ ಹತ್ರ ಈ ಥರ ಡ್ಯಾಮೇಜ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನಮ್ಮ ಒಂದು ಫ್ರೀಜರ್ ಬಾಕ್ಸ್ ಹೋದ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಆ ಥರ ಕಷ್ಟ ಆಗಬಾರ್ದು ಅಂತ ನಾವು ಈ ಥರ ಮಾಡಿ ತೋರಿಸ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನೋಡಿ ಡ್ಯಾಮೇಜ್ ಮಾಡಿದ್ವಲ್ಲ, ಇದರಲ್ಲೆಲ್ಲ ಗ್ಯಾಸ್ ಇರುತ್ತೆ. ಈ ಕಪ್ಲರ್ ಏನಿದೆಯೋ ಇದರಿಂದ ಬಂದು ಇದರೊಳಗಡೆ ಎಲ್ಲ ಗ್ಯಾಸ್ ಇರುತ್ತೆ, ಗ್ಯಾಸ್ ಫಿಲ್ ಆಗಿರುತ್ತೆ ಇದರೆಲ್ಲ ಫುಲ್ಲು. ಇವಾಗ ಗ್ಯಾಸ್ ಚಾರ್ಜಿಂಗ್ ಅಂದರೆ ಏನು ಅಂದ್ಕೊಂಡಿರ್ತಾರೆ ಅಂದರೆ, ಆ ಕಂಪ್ರೆಸರಿಗೆ ಗ್ಯಾಸ್ ತುಂಬ್ತಾರೆ ಅಂದ್ಕೊಂಡಿರ್ತಾರೆ. ಅಲ್ಲ, ತಪ್ಪು. ಈ ಫ್ರೀಜರ್ ಬಾಕ್ಸಲ್ಲೆಲ್ಲ ಗ್ಯಾಸ್ ಇದ್ದೇ ಇರುತ್ತೆ. ಹಾಗೆ ಇನ್ಬಿಲ್ಟ್ ಕಂಡೆನ್ಸರ್ ಬರುತ್ತೆ, ಅದರಲ್ಲೂ ಕೂಡ ಗ್ಯಾಸ್ ಇರುತ್ತೆ. ಈಗ ಏನು ನೋಡಿದ್ದೀರಾ, ಇದೆಲ್ಲ ಫ್ರೀಜರ್ ಬಾಕ್ಸಿಂದು ಡೆಮೋ ಆಗಿದೆ, ನೋಡ್ಬೋದು. ಯಾವುದೇ ಕಾರಣಕ್ಕೂ ಈ ಥರ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾವುದೇ ಕಾರಣಕ್ಕೂ ನೀವು, ನಾನು ಇದನ್ನು ಬೇಜಾನ್ ಕಂಪ್ಲೇಂಟ್ಗಳು ನೋಡಿದ್ದೀನಿ, ಫ್ರೀಜರ್ ಬಾಕ್ಸಿಗೆ ಚಾಕು ಹಾಕ್ಬಿಡೋದು, ಹಾಗೆ ಸ್ಕೂಟ್ರಲ್ಲಿ ಚುಚ್ಚೋದು, ಐಸ್ ಬರ್ತಾ ಇಲ್ಲ ಅಂತ ಆಫ್ ಮಾಡಿಬಿಟ್ಬಿಡ್ರಿ, ಬರುತ್ತೆ. ಈ ಥರ ಯಾರು ಮಾಡೋಕೆ ಹೋಗ್ಬೇಡ್ರಿ. ನೀವು ಈ ಥರ ಮಾಡೋದ್ರಿಂದ ಫ್ರೀಜರ್ ಬಾಕ್ಸ್ ಹೋಗುತ್ತೆ, ಗ್ಯಾಸ್ ಹೊಲ್ಟೋಗುತ್ತೆ, ನಿಮಗೆ ತುಂಬ ಖರ್ಚಾಗುತ್ತೆ. ಅದಕ್ಕೋಸ್ಕರ ಯಾರು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಹಾಗೆ ಏನಪ್ಪ ಹೊಸ ವಿಷಯ ಅಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಕೂಡ ಚೇಂಜ್ ಮಾಡಿದ್ದೀವಿ. ಅದು ಯಾವ ಥರ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ನೀವು.
ನೀವು ಬಿಸಿನೀರು ಹಾಕ್ಬಿಟ್ಟು ಕೂಡ ಕ್ಲಿಯರ್ ಮಾಡ್ಕೋಬೋದು. ಬಿಸಿನೀರು ಹಾಕಿದ್ರೆ ನಿಮಗೆ ಏನಿಲ್ಲ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಫುಲ್ ಐಸ್ ಕೂಡ ಬಂದ್ಬಿಡುತ್ತೆ. ಬಿಸಿನೀರು ಹಾಕಿ ಯೂಸ್ ಮಾಡ್ಕೊಳ್ಳಿ ಬೇಕು ಅಂದರೆ.